ಎಲ್ರಿಗೂ ನಮಸ್ತೆ, ಹಾಗೆ ನನ್ನ ಚಾನಲಿಗೆ ಸ್ವಾಗತ. ಇದು Sunday mini vlog. ಇವತ್ತಂತೂ ತುಂಬ ಜೋರಾಗಿ ಮಳೆ ಬರ್ತಾಯಿತ್ತು. ನಾವು ತಮ್ಮನ ರೂಮಲ್ಲಿದ್ವಿ. ಅವನು ಮತ್ತು ಫ್ರೆಂಡ್ ಸೇರಿ ಸಂಡೇ ಸ್ಪೆಷಲ್ ಅಂತೇನೋ ಮಾಡ್ತಾಯಿದ್ರು. ಅದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ ಎಲ್ಲ ಲೀಸ್ಟ್ ಮಾಡ್ತಿದ್ರು. ಬ್ಯಾಚುಲರ್ ರೂಮ್ ಅಂದರೆ ಗೊತ್ತಲ್ಲ, ಏನೂ ಇರಲ್ಲ. ಗೊತ್ತಾಯ್ತಾ ಏನು ಐಟಮ್ಸ್ ಮಾಡ್ತಾಯಿದ್ದಾರೆ ಅಂತೇಳಿ. ಹಾಗೆ ನನ್ನ ಅಮ್ಮನೂ ಕಾಲ್ ಮಾಡಿದ್ರು, ಅವ್ರ ಜೊತೆನೂ ಮಾತಾಡಿದೆ. ಮಗನಿಗೆ ಟಾಯ್ಸ್ ಇರಲಿಲ್ಲ ಅಂತೇಳಿ ತಮ್ಮ ಆರ್ಡ್ರ್ ಮಾಡ್ತಿದ್ದ. ಫ್ಲಿಪ್ಕಾರ್ಟಲ್ಲಿ ಫಾಸ್ಟೆಸ್ಟ್ ಡೆಲಿವರಿ ಆರ್ಡ್ರ್ ಮಾಡಿದ್ದಕ್ಕೆ 10 ಮಿನಿಟ್ಸಲ್ಲಿ ಅವ್ನ ಟಾಯ್ಸ್ ಬಂತು. ಅವನಂತೂ ತುಂಬ ಹ್ಯಾಪಿ. ಬಾಕ್ಸ್ ಓಪನ್ ಮಾಡಿ ಬಾರ್ಸೋಕ್ಕೆ ಸ್ಟಾರ್ಟ್ ಮಾಡ್ದ. ನೆಕ್ಸ್ಟ್ ಮಂಗಳೂರು ಚಿಕನ್ ಗೀ ರೋಸ್ಟ್ ಅಡಿಗೆ ಸ್ಟಾರ್ಟ್ ಮಾಡಿದರು. ಬಾಯ್ಸ್ ಅಂದರೆ ಗೊತ್ತಲ್ಲ, ಅಡುಗೆ ರೂಮಿಗೆ ಬರಲ್ಲ. ಅದಕ್ಕೆ ನಾನು ಕೂಡ ಹೆಲ್ಪ್ ಮಾಡಲಿಕ್ಕೆ ಹೋದೆ. ನಾನು ಏನು ಸ್ವೀಟ್ ಮಾಡೋಣ ಅಂತ ಹೇಳಿ ಬನಾನಾ ಕೇಸರಿ ಬಾತ್ ಮಾಡ್ತಾಯಿದ್ದೀನಿ. ಮಂಗಳೂರು ಸ್ಪೆಷಲ್ ನೀರು ದೋಸೆ ಕೂಡ ಮಾಡ್ಕೊಂಡ್ವಿ.
ಯಾರ್ಯಾರು ಒಂದು ಬುರ್ಚಿ.
ಪೂರ್ತಿ ರೆಸಿಪಿಯನ್ನು ಲಾಂಗ್ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಅಡುಗೆ ಎಲ್ಲ ಆದಮೇಲೆ ಎಲ್ಲ ಕುತ್ಕೊಂಡು ಊಟ ಮಾಡಿದ್ವಿ. ಎಲ್ಲರೂ ಸುಸ್ತಾಗಿದ್ದರಿಂದ ಮಲ್ಕೊಂಡ್ವಿ. ಈವ್ನಿಂಗ್ ಎದ್ದು ರೆಡಿಯಾಗಿ ನಮ್ಮ ಮನೆ ಕಡೆ ಹೊರಟ್ವಿ. ತಮ್ಮ ಮೆಟ್ರೋ ಸ್ಟೇಷನಿಗೆ ಡ್ರಾಪ್ ಮಾಡ್ದ. ಅಲ್ಲಿಂದ ಕೆಂಗೇರಿ ತನಕ ಮೆಟ್ರೋದಲ್ಲಿ ಬಂದ್ವಿ. ಮೆಟ್ರೋ ಇಳಿದು ಹೊರಗೆ ಬಂದಾಗ ಅಪ್ಪು ಕೂಡ ಬರ್ತಾಯಿದ್ರು. ಕರೆಕ್ಟ್ ಟೈಮ್ ಅನಿಸ್ತು. ಆಮೇಲೆ ನಾವು ಮನೆಗೆ ಹೊರಟ್ವಿ. ಅಪ್ಪು ಅಡಿಗೆ ಮಾಡಿರಲಿಲ್ಲ, ಪಾರ್ಸಲ್ ತಂದರು, ಊಟ ಮಾಡಿ ಮಲ್ಕೊಂಡ್ವಿ. ಪೂರ್ತಿ ವಿಡಿಯೋ ಶೇರ್ ಮಾಡಿರ್ತೀನಿ, ಟೈಮ್ ಇದ್ದರೆ ಚೆಕ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.